ಎಮ್ಮೆಯ ನೋವು ಕಾಗೆಗೆ ಏನು ಗೊತ್ತು ಎಂಬಂತೆ ಈ ಪಾದಾಚಾರಿಗಳ ಹಾಗೂ ಪ್ರಯಾಣಿಕರ ಒದ್ದಾಟ ಬಸ್ಸಿನ ಚಾಲಕರಿಗೆ ಗೊತ್ತಿಲ್ಲ ಬಿಡಿ. ಎರ್ರಾಬಿರಿಯಾಗಿ ಬಸ್ಸನ್ನ ಚಲಾಯಿಸಿ ಜನರ ಪ್ರಾಣದ ಜೊತೆ ಚೆಲ್ಲಾಟವಾಡ್ತಾ ಸಾಗುವವರು ಇಂದು ಬಹಳ ಮಂದಿ. ಇವರೆಲ್ಲರ ಅತಿಯಾದ ವೇಗಕ್ಕೆ ಬೀಳಬೇಕಿದೆ ಬ್ರೇಕ್. ಈ ಬಗೆಗಿನ ವರದಿಯೊಂದು ಇಲ್ಲಿದೆ.
ಸಾರ್ವಜನಿಕರ ಸಾರಿಗೆ ವ್ಯವಸ್ಥೆಯ ಪ್ರಮುಖ ಭಾಗವಾಗಿರುವ ಬಸ್ಗಳ ಅಪಘಾತ ಪ್ರಮಾಣ ದಿನೇ ದಿನೇ ಹೆಚ್ಚುತ್ತಿದೆ. ಸರ್ಕಾರಿ ಮತ್ತು ಖಾಸಗಿ ಎರಡೂ ಬಸ್ಗಳ ಚಾಲಕರ ಬೇಜವಾಬ್ದಾರಿತನದ ಚಾಲನೆಯಿಂದ ನೂರಾರು ಜನರು ಪ್ರಾಣವನ್ನ ಕಳೆದುಕೊಳ್ಳುತ್ತಿದ್ದಾರೆ. ಸಮಯ ಸರಿಹೊಂದಿಸಲು ಅತಿ ವೇಗದಲ್ಲಿ ಬಸ್ ಚಲಾಯಿಸಿ ಸಾರ್ವಜನಿಕರ ಜೀವದ ಜೊತೆ ಚೆಲ್ಲಾಟವಾಡುವುದು ಕೆಲವು ಬಸ್ ಚಾಲಕರಿಗೆ ಸರ್ವೇ ಸಾಮಾನ್ಯವಾಗಿ ಬಿಟ್ಟಿದೆ. ಕಳೆದ ವರ್ಷದ ಒಂದು ಆಘಾತಕಾರಿ ವರದಿಯ ಪ್ರಕಾರ ರಾಜ್ಯದಲ್ಲಿ ಮುನ್ನೂರಕ್ಕೂ ಹೆಚ್ಚು ಸರ್ಕಾರಿ ಬಸ್ಸುಗಳು ಅಪಘಾತಕ್ಕೆ ಈಡಾಗಿದ್ದು, ಇದರಲ್ಲಿ ಸುಮಾರು ನೂರೈವತ್ತು ಜನ ಮೃತಪಟ್ಟಿದ್ದಾರೆ. ಇಲ್ಲಿನ ಬಹುತೇಕ ಪ್ರಕರಣಗಳಲ್ಲಿ ಬಸ್ ಚಾಲಕರ ಬೇಜವಾಬ್ದಾರಿತನದ ಚಾಲನೆ ಮತ್ತು ಅತಿಯಾದ ವೇಗವೇ ಅಪಘಾತಕ್ಕೆ ಮೂಲ ಕಾರಣ ಎಂಬುದು ಮತ್ತೊಂದು ವಿಪರ್ಯಾಸ. ಬಸ್ಗಳ ಓವರ್ ಸ್ಪೀಡ್ನಿಂದ ಕೆಲವೊಂದು ವಿರುದ್ಧ ದಿಕ್ಕಿನಲ್ಲಿ ಬರುವ ವಾಹನ ಸವಾರರು ಕೂಡ ತಮ್ಮ ಯಾವುದೇ ತಪ್ಪಿಲ್ಲದೆ ಅಪಘಾತಕ್ಕೆ ತುತ್ತಾಗುತ್ತಾರೆ. ಬಸ್ನಂತಹ ರಕ್ಕಸ ಗಾತ್ರದ ವಾಹನವೊಂದು ಅತಿ ವೇಗದಲ್ಲಿ ಏಕಾಏಕಿ ಮೇಲೆರಗಿದ್ರೆ ವಿರುದ್ಧ ದಿಕ್ಕಿನಲ್ಲಿ ಬರುವ ಸವಾರನಾದ್ರೂ ಏನು ಮಾಡಲು ಸಾಧ್ಯ? ಸಾರ್ವಜನಿಕ ಬಸ್ ಚಾಲಕರು ಜವಾಬ್ದಾರಿಯುತವಾಗಿ ಬಸ್ ಓಡಿಸುವುದು ಅಗತ್ಯ. ಕಾರಣ, ಬಸ್ ಓಡಿಸುವಾಗ ನೂರಾರು ಜನರ ಪ್ರಾಣ ಅವರ ಕೈಯಲ್ಲಿರುತ್ತದೆ. ಅವರ ವೈಯಕ್ತಿಕ ಲಾಭದ ನೆಪವನ್ನ ಹಿಡಿದು ಬಸ್ಸನ್ನ ವೇಗವಾಗಿ ಚಲಾಯಿಸಿ ಅಪಘಾತವೇನಾದ್ರೂ ಸಂಭವಿಸಿದ್ರೆ ಇವರ ವೈಯಕ್ತಿಕ ಲಾಭದ ದಾಹಕ್ಕೆ ನೂರಾರು ಜನ ಸಾರ್ವಜನಿಕರು ಬಲಿಯಾಗಬೇಕಾಗುತ್ತದೆ. ಓವರ್ ಸ್ಪೀಡ್ನಿಂದ ಸಂಭವಿಸ್ತಾ ಇರುವ ಕೆಲವು ಬಸ್ ಅಪಘಾತಗಳ ಪರಿಣಾಮ ಸಾರ್ವಜನಿಕರು ತಮ್ಮ ಪ್ರಾಣವನ್ನ ಕೈಯಲ್ಲಿ ಹಿಡಿದು ಬಸ್ಸಿನಲ್ಲಿ ಸಂಚರಿಸುವಂತಾಗಿದೆ. ಇನ್ನು ಈ ಸೋಷಿಯಲ್ ಮೀಡಿಯಾ ಹಾವಳಿ ಜೋರಾಗುತ್ತಿದ್ದಂತೆ ಕೆಲವು ಬಸ್ ಚಾಲಕರ ರೀಲ್ಸ್ ಮಾಡುವ ಗೀಳು ಕೂಡ ಅತಿಯಾಗಿದೆ. ಸಾರ್ವಜನಿಕರು ಬಸ್ಸಿನಲ್ಲಿರುವಾಗಲೇ ಬಸ್ಸಿನಲ್ಲಿ ವಿಧ ವಿಧದ ಡ್ರೈವಿಂಗ್ ಸ್ಟಂಟ್ಗಳನ್ನು ಪ್ರದರ್ಶಿಸಿ ರೀಲ್ಸ್ ಮಾಡಿ ಅದನ್ನ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡುವುದೇ ಕೆಲವು ಬಸ್ ಚಾಲಕರ ದಿನಚರಿಯಾಗಿದೆ. ರೀಲ್ಸ್ ಮಾಡಲಿ ತಪ್ಪಿಲ್ಲ, ಆದರೆ ಸಾರ್ವಜನಿಕರ ಜೀವದ ಜೊತೆ ಚೆಲ್ಲಾಟವಾಡಿ ರೀಲ್ಸ್ ಮಾಡುವ ಹುಚ್ಚಾಟ ದೂರವಾಗಲಿ. ಸಾರ್ವಜನಿಕರ ಜೀವದ ಭದ್ರತೆಯ ಹೊಣೆ ತಮ್ಮ ಮೇಲಿದೆ ಎಂಬುದನ್ನು ಅರಿತು ಪ್ರತಿಯೊಬ್ಬ ಬಸ್ ಚಾಲಕನು ಕಾರ್ಯನಿರ್ವಹಿಸಬೇಕು. ಸರ್ಕಾರ ಕೂಡ ಬಸ್ ಚಾಲಕರ ಬೇಜವಾಬ್ದಾರಿತನಕ್ಕೆ ಬ್ರೇಕ್ ಹಾಕಿ ಬಸ್ಗಳ ಅತಿಯಾದ ವೇಗಕ್ಕೆ ಕಡಿವಾಣ ಹಾಕುವಲ್ಲಿ ಕ್ರಮಗಳನ್ನು ಕೈಗೊಳ್ಳಬೇಕು. ಜೊತೆಗೆ ಬಸ್ ಮಾಲಕರು ಅಥವಾ ಸರ್ಕಾರ ಬಸ್ ಚಾಲಕ ವೃತ್ತಿಗೆ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿಕೊಳ್ಳುವಾಗ ಸ್ವಲ್ಪ ಜವಾಬ್ದಾರಿಯನ್ನ ಮೈಗೂಡಿರುವ ವಯಸ್ಸಿನಲ್ಲಿ ಹಿರಿಯರನ್ನೇ ಆರಿಸಿಕೊಳ್ಳುವುದು ಉತ್ತಮ. ಕಾರಣ, ಬಿಸಿ ರಕ್ತದ ಇನ್ನೂ ಜವಾಬ್ದಾರಿ ಮೈಗೂಡದ ಯುವಕರ ಕೈಗೆ ಬಸ್ ಸಿಕ್ಕಿಬಿಟ್ಟರಂತೂ ಅವರು ಹೆಚ್ಚಿನ ಬಾರಿ ಅದನ್ನ ಆಟದ ವಸ್ತುವಿನಂತೆ ನಡೆಸಿಕೊಳ್ಳುತ್ತಾರೆ. ಅವರು ಬಸ್ಸಿನಲ್ಲಿ ನಡೆಸುವ ಬಗೆ ಬಗೆಯ ಸ್ಟಂಟ್ಗಳಿಗೆ ಸಾರ್ವಜನಿಕರು ತಮ್ಮ ಪ್ರಾಣವನ್ನ ಕೊಡಬೇಕಾಗುತ್ತದೆ ಅಷ್ಟೇ. ಬಹುಶಃ ಜಗತ್ತಿನ ತುಂಬಾ ಸೂಕ್ಷ್ಮ ಮತ್ತು ಜವಾಬ್ದಾರಿಯುತ ವೃತ್ತಿಗಳ ಪೈಕಿ ಬಸ್ ಚಾಲಕರ ವೃತ್ತಿ ಕೂಡ ಒಂದು. ಪ್ರತಿಯೊಬ್ಬ ಸಾರ್ವಜನಿಕನ ಜೀವವು ನನ್ನ ಕೈಯಲ್ಲಿದೆ ಎಂಬ ಭಾವನೆಯಿಂದ ಪ್ರತಿಯೊಬ್ಬ ಬಸ್ ಚಾಲಕ ಸ್ಟೇರಿಂಗ್ ಅನ್ನ ಹಿಡಿಯುವಂತಾಗಬೇಕು. ಅತಿಯಾದ ವೇಗ, ಬೇಜವಾಬ್ದಾರಿತನ ಎಲ್ಲವನ್ನ ತೊರೆದು ಸಾರ್ವಜನಿಕರ ಹಿತಾಸಕ್ತಿಗೆ ಕಾರ್ಯನಿರ್ವಹಿಸುವಂತಾಗಬೇಕು.